ನಮಸ್ಕಾರ ಜನರೇ, welcome back to ಉಡಾಳ ಮಂದಿ ಯೂಟ್ಯೂಬ್ ಚಾನಲ್. ಏನಂತಂದರೆ ಇವತ್ತು happy Holi happy Holi happy Holi happy Holi ಇರೋದ್ರಿಂದ ಬಿಸಿನೀರು ಕಾಸೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದು ಕಲೆ ಜನರೇ, ಬನ್ನಿ ನನ್ನ ಜೊತೆ ತೋರಿಸ್ಕೊಡ್ತೀನಿ.
ಕಲೆನ ಮಾಡೋದಿಲ್ಲ, ಕೊಲೆ.
Master kitchen and the master chef. So ಏನಂತಂದರೆ ಆವಾಗಲೇ ಬಿಸಿನೀರು ಕಾಸೋ ರೆಸಿಪಿ ಹೇಳ್ತೀನಿ ಅಂತಂದ್ನಲ್ಲ, this is this vlog is for bachelors.
recipe
ಬಿಸಿನೀರು ಕಾಸೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ.
ಅಲ್ಲಿ ಕುಂತವ್ರಲ್ಲ ಅಂಥವ್ರಿಗೆ.
ಯೋಚನೆ ಮಾಡ್ಕೊಂಡು ಕುತ್ಕೊಂಡು ಅವ್ನ ಪಾಪ ಎಂಥ ಹುಡುಗಿ ಸಿಗ್ತಾಳೇನೋ ಅಂತ ಹುಡುಕೊಡ್ತೀವಿ ಇದೀವಲ್ಲ ನಾವೇ, ಯಾಕೆ ತಲೆ ಕಟ್ಸ್ಕೊಂಡು. ಬನ್ನಿ ಜನರೇ, ಮೊದಲು ಇದನ್ನ ಚಾಲೂ ಮಾಡಿ ಹಿಂಗೆ ಪಟ್ ಅಂತ ಹಿಂಗೆ ಹಚ್ಬೇಕು. ಆಮೇಲೆ this is called ಪಾತ್ರೆ ಡಬರಿ, ಇದ್ರಲ್ಲಿ ಏನೂ ಇಲ್ಲ, ಖಾಲಿ ಖಾಲಿ. ಇದನ್ನ ತಗೊಂಡು ಗ್ಯಾಸ್ ಮೇಲೆ ಇಕ್ಬೇಕು. ಇದು ಬಿಸಿ ಆಗ್ತಿರುತ್ತ.
ನೇರವಾಗಿ ಇಟ್ಬಿಟ್ಟೆ.
ಇಂಥ ಚಂಬು ತಗೊಂಡು ಚಂಬಲ್ಲಿ ನೀರು ತಗೊಂಬರ್ಬೇಕು.
ಏನು ಹಿಂಗೆ ಆಗಿತ್ತಲ್ಲ.
ಬನ್ನಿ ನೀರು ತಗೊಂಬರುವ.
ನೀರನ್ನ ಡೈರೆಕ್ಟ್ ಹಾಕ್ಬೇಡ.
ನೀರು ಹೇಳಿದ್ರೆ ಜನರೇ, ಟೀ ಸೋಸ್ತಾರಲ್ಲ ಜರಡಿ, ಅದು ಇದು. ಇದರಲ್ಲಿ ಇದನ್ನ ಹಿಂಗೆ ಇಟ್ಬಿಟ್ಟು ನೀರನ್ನ ಹಿಂಗೆ ಸುರಿದ್ಬಿಟ್ರೆ ನೋಡಿ ಜನರೇ, ಸೌಂಡ್ ಎಂತ ಬರ್ತಾ ಇದೆ ಅಲ್ಲ, ಭಾರಿ ಮಸ್ತಾಗಿದೆ. ನಾವು ಇವತ್ತು ನಮ್ಮ ಮನೆಗೆ ಬ್ಯಾಚುಲರ್ ಬಂದಿರೋ ರೀಸನ್ಗೆ ನಾವು ನಾಲ್ವರು ಇದ್ದೀವಿ, ನಾಲ್ಕು ಜನ. ಸೊ ಜಾಸ್ತಿ ಬೇಕಲ್ಲ ನೀರು, ಅದಕ್ಕೆ ಎರಡು ಚೊಂಬ ಹಾಕೋತಾ ಇದ್ದೀವಿ.
ಜರಡಿ ಸೋಸೋದ್ರಿಂದ
ಜರಡಿಯಿಂದ ಎದಕ್ಕೆ ಹಾಕಿದ್ದು ನೀರು ಅಂತ ಹೇಳಿದ್ರೆ, ನೀರಲ್ಲಿ ಎಂಥದಾದ್ರೂ ಇದ್ರೆ ಪಿಸ್ ಕ್ರೊಕೊಡೈಲ್ ಅಂಥವೆಲ್ಲ ಇದ್ರೆ ಹೋಯ್ತವೆ ಜನರೇ, ಹಾರಿಕೊಂಡು ಹೋಯ್ತವೆ.
ಬ್ಲೂ ಬ್ಲೂ ವೇಲ್
ಬಿಸಿನೀರು ಕಾಯ್ತಾ ಇದೆ ಜನರೇ, ನೋಡಿ. ಬಿಸಿನೀರು ಕಾಯಿಸೋ ರೆಸಿಪಿ ಯಾಕೆ ಕೇಳ್ತಾ ಇದ್ದೀವಿ ಅಂತಳಂತಂದರೆ, ಡಯಟ್ ಗೇಟ್ ಮಾಡೋರಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಅಂತ ಕುಡಿತಾ ಇರ್ತಾರಲ್ಲ, ಹೇಗೆ ಕಾಸೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಸೊ ಬಿಸಿನೀರು ಕಾದಿದೆ, ಹೇಗೆ ಚೆಕ್ ಮಾಡಬೇಕು ಅಂದರೆ ಇದು ಬೆರಳು, ಇದನ್ನು ಹೆಂಗಿಡಬೇಕು.
ಎರಡು ಇಂಚು ಎರಡು ಇಂಚು
ಸೊ ಬಿಸಿಯಾಗಿದೆ, ಡನ್. ನೀವು ಹಂಗೆ ನೋಡೋಕ್ಕಾಗಲ್ಲ ಅಂದರೆ ಇಲ್ಲಿ ಬನ್ನಿ, ಇದಕ್ಕೆ ಸ್ಪೂನ್ ಅಂತಾರೆ. ಇದರಿಂದ ಹಿಂಗೆ ಕೇಳಬೇಕು. ಕೈ ಬಿಸಿ ಇತ್ತ, ಬಿಸಿ ಐತಿ, ಸಾಕು. ಸೊ this is ಬಿಸಿನೀರು ಕಾಸೋ ವಿಧಾನ ಫಾರ್ ಬ್ಯಾಚುಲರ್ಸ್ ಆಗಿದೆ.
ಫಾರ್ ಬ್ಯಾಚುಲರ್ಸ್.
ಈಗ ಇದನ್ನು ನಾಲ್ಕು ಮಂದಿ ಇದ್ದೀವಿ ಅಂತಂದರೆ ನಾಲ್ಕು ಮಂದಿಗೆ ಸರ್ವ್ ಮಾಡೋಣ ಬನ್ನಿ. ಬಿಸಿನೀರು ಜನರೇ ಗ್ಲಾಸಿಗೆ ಹಾಕ್ತಾ ಇದ್ದೀನಿ.
ಹೀಗೂ ಸರ್ವ್ ಮಾಡ್ಬೋದು. ಬೇಡ ಆದಿದ್ದಲ್ಲಿ ನಿಮಗೆ ಯಾವ ಥರ ಸರ್ವ್ ಮಾಡ್ಕೋಬೋದು ಅಂತಂದ್ರೆ, ಅದರಲ್ಲಿರೋ ನೀರನ್ನ ಇದನ್ನ ಬೆಳೆಸ್ಬಿಟ್ಟು ಹಿಂಗೆ ಸುರಿಬೋದು, ಆಯ್ತಾ? ಸೊ ಸದ್ಯಕ್ಕೆ ಬಿಸಿನೀರು ಹೇಗೆ ರೆಡಿ ಮಾಡೋದು ಅನ್ನೋದನ್ನ ಇಲ್ಲಿಗೆ ಸರ್ವ್ ಮಾಡೋಣ. ಧನ್ಯವಾದಗಳು. ನೋಡಿ ಜನರೇ, ಕಾಸಿ ರೆಡಿ ಮಾಡಿರುವಂಥ ಬಿಸಿನೀರನ್ನ ಕೊಟ್ಟು ನಮ್ಮಮ್ಮ ನಮ್ಮಮ್ಮ ಕೊಡೋಣ. ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಜನರೇ, ಬನ್ನಿ. ನೋಡಿ ಜನರೇ, ಇದು ಬೆಳಗಿನ ಅವತಾರವಾಗಿರುವುದರಿಂದ ನಮ್ಮಮ್ಮ ಇವನ್ನೆಲ್ಲ ಆಯುಧ ಹಿಡ್ಕೊಂಡು ಕೂತ್ಕೊಂಡವ್ರೆ ಒಡೆಯಕ್ಕಲ್ಲ ಬಳಿಯಕ್ಕೆ.
ಏ ಬರಲ್ಲ.
ಕುಡೀರಿ ಜನರೇ. ರುಚಿ ಹೇಗಿದೆ? ರುಚಿ ಹೇಗಿದೆ? ಹೇಗಿದೆ ಜನರೇ?
ಏ ಸೂಪರ್.
ಆ ಧನ್ಯವಾದಗಳು ಜನರೇ, ಇದೇ ನಮಗ್ ಬೇಕಾಗಿದ್ದು. ನಾವು ಮಾಡಿರುವುದನ್ನ ಇವ್ರು ಅಪ್ರಿಶಿಯೇಟ್ ಮಾಡಿಬಿಟ್ರು. ಸೈಡ್ ಸೈಡ್ ಎಲ್ಲಿದ್ರು ಸೈಡ್ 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 ಎಲ್ಲಿದ್ರು ಸೈಡ್ ಸೈಡ್.
ಬ್ಯಾಚುಲರಿಗೆ ಒಂದ್ಸಲ ಕೊಟ್ಬಿಡಲ್ಲ, ಒಂದು ಗ್ಲಾಸ್ ಬ್ಯಾಚುಲರಿಗೆ ಕೊಟ್ಬಿಡು ಫಸ್ಟ್.
ಬನ್ನಿ ಜನರೇ, ಕಾಸಿರುವಂಥ ಬಿಸಿನೀರನ್ನ ಬ್ಯಾಚುಲರ್ಗೆ ಕೊಟ್ಟು ಹೇಗಿದೆ ಅಂತ ಕೇಳೋಣ.
ಟೇಸ್ಟ್ ಮಾಡ್ಸೋಣ ರುಚಿ ಹೇಗಿದೆ ಅಂತ.
ತಡಿ ಒಂದ್ ನಿಮಿಷ. ಒಂದ್ ನಿಮಿಷ ಇರ್ಬೇಕು. ಬನ್ನಿ ಜನರೇ, ಇದನ್ನ ನಮ್ಮ ಬ್ಯಾಚುಲರ್ಗೆ ಕೊಟ್ಟು ಬಿಸಿನೀರಿನ ರುಚಿ ಹೇಗಿದೆ ಅಂತ ಕೇಳುವ. ಇಲ್ಲಿ ಕಾಸಿರುವಂತ ಬಿಸಿನೀರು ರುಚಿ ಹೇಗಿದೆ ಅಂತ ಹೇಳಿ.
ಏ, ಸಕ್ಕರೆ ಹಾಕಿರೇನು ರುಚಿ ನೋಡಕ್ಕೆ?
ನೋಡಿ ಜನರೇ, ನೋಡಿ ಜನರೇ, ಎಂತ ಎಲ್ಲ ಮಾತಾಡ್ತಾರೆ ಜನ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಮ್ ಇದ್ರಾಗ ಸಕ್ಕರೆ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರೆ ಸರ್ಬತ್ ಆಗಿರೋದು.
ಹೌದಾ?
ಹ್ಮ್.
ಹೋ, ಇದು ಬಿಸಿ ಶರ್ಬತ್.
S.
Thank you for your compliment.
ಏ ಸೂಪರ್ ಸೂಪರ್.
ಧನ್ಯವಾದಗಳು ಜನರೇ.
ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಟನ್ ಟನ್ ಗಂಟೆ ಹೊಡೀರಿ.
ಗಂ ಗಂಟೆ ಹೊಡೆದ
ಗಂಟೆ ಹೊಡಿ.
ಕಮೆಂಟ್ ಬಾಕ್ಸ್ ನಿಮ್ದೇ, ಹಾಕೊಳ್ಳಿ.
ಮರಿಬೇಡಿ.